ಒಂದು ವಿಭಿನ್ನವಾದಂತಹ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಈ ಕಾರ್ಯಕ್ರಮದ ಒಂದು ಹೊಸ ಒಂದು ವಿನೂತನವಾದಂಥ ಪ್ರಯೋಗವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಆ ಅಂಗವಾಗಿ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಕೂಡ ಮೊದಲಿಗೆ ಹಾರ್ದಿಕವಾಗಿ ಬರಮಾಡಿಕೊಂಡು ಅವರಿಗೆ ಪತ್ರಕರ್ತರಿಗೆ ಧ್ವಜವನ್ನು ಕೊಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನ ಚಾಲನೆ ಕೊಡಬೇಕಾಗಿ ತಮ್ಮೆಲ್ಲರಿಗೂ ಬೇಡಿಕೊಂಡು.
ಮೋದಿಜಿಯವರು 2014ರಿಂದ ಪೂರ್ವದಲ್ಲಿ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲಿ ಧ್ವಜಾರೋಹಣವನ್ನು ಅಷ್ಟೇ ಮಾಡ್ತಿದ್ರು. ಸೊ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 2014ರಿಂದ ಪ್ರಧಾನಮಂತ್ರಿ ಆದ ತಕ್ಷಣ ನಮ್ಮೆಲ್ಲರಿಗೂ ಪ್ರತಿಯೊಂದು ನಮ್ಮ ದೇಶದ ಅಭಿಮಾನಿಗಳು ನಮ್ಮ ನಮ್ಮ ಮನೆಯಲ್ಲಿ ಧ್ವಜವನ್ನು ಕಟ್ಟಿ ಮತ್ತು ಮನಮನದಲ್ಲಿ ದೇಶಭಕ್ತಿಯನ್ನು ಮೂಡಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಯಾರು ಇದ್ರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಪ್ರತಿಯೊಂದು ಯುವಕರಲ್ಲಿ, ಪ್ರತಿಯೊಂದು ಹಿರಿಯರಲ್ಲಿ, ತಾಯಂದಿರಲ್ಲಿ ದೇಶಭಕ್ತಿಯನ್ನು ಹುಟ್ಟಿಸತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಾವು ಇವತ್ತು ಆಗಸ್ಟ್ 15ಕ್ಕ ನಾವೆಲ್ಲರೂ ಇದರಲ್ಲಿ ಭಾಗವಹಿಸೋಣ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಏನು ಕೆಲಸ ಕೊಟ್ಟರೆ ಅದನ್ನು ಚಾಚು ತಪ್ಪದೆ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನಾಳೆ ಬರ್ತಕ್ಕಂಥ 10ನೇ ತಾರೀಕಿನಿಂದ 15ನೇ ತಾರೀಕಿನ ಒಳಗಾಗಿ ನಾವು ಹಲವಾರು ಕೆಲಸಗಳನ್ನು ಕೊಟ್ಟಿದ್ದೇವೆ. ಭಾರತೀಯ ಜನತಾ ಪಕ್ಷ ಕೊಟ್ಟಿದೆ. ಅದನ್ನು ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ನಾವು ಒಂದು ದಿನ ಏನು ಒಂದು ದಿನ ಒಂದು ತಾಸು 2 ತಾಸು ಈ ಪಕ್ಷಕ್ಕಾಗಿ, ಈ ದೇಶದ ಅಭಿಮಾನಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸೋಣ. ಮತ್ತು ಎಲ್ಲ ನನ್ನ ಯುವ ಮೋರ್ಚಾದಿಂದ ಒಂದೊಂದು ಕೆಲಸ ಕೊಟ್ರ ತಾವು ಬೈಕ್ ರ್ಯಾಲಿ ಮಾಡೋದ್ರಾಗಲಿ, ಇಲ್ಲ ಪಾದಯಾತ್ರೆ ತಿರಂಗ ಯಾತ್ರೆಯನ್ನು ಮಾಡೋದ್ರಾಗಲಿ ಅದನ್ನ ತಾವೆಲ್ಲರೂ ಮಾಡ್ಬೇಕಂತ ವಿನಂತಿಸ್ತಾ ಇದ್ದೇನೆ. ಯುವ ಮೋರ್ಚಾದವರಿಗೆ ಬೈಕ್ ರ್ಯಾಲಿ ಮಾಡುವಂತ ವ್ಯವಸ್ಥೆಯನ್ನು ತಾವು ಮಾಡ್ಕೋಬೇಕು. ಅದೇ ರೀತಿಯಾಗಿ ನಮ್ಮ ಮಹಿಳಾ ಮೋರ್ಚಾದವರು ಏನು ಮೂರ್ತಿಗಳದಲ್ಲ, ಆ ಮೂರ್ತಿಗಳನ್ನು ಸ್ವಚ್ಛತೆ ಮಾಡಿ, ಹಲವಾರು ಮೂರ್ತಿಗಳು, ಕನಿಷ್ಠ ನಮ್ಮ ಮುಂದಿನ ಮತಕ್ಷೇತ್ರದಲ್ಲಿ ಪ್ರತಿ ಮಂಡಲಕ್ಕೆ ಹತ್ತತ್ತು ಮೂರ್ತಿಗಳನ್ನು ಸ್ವಚ್ಛತೆ ಮಾಡಿ, ಅದನ್ನ ಇಡೀ ಸುತ್ತು ಕಡೆ ಒಂದು ಅಲಂಕಾರ ಮಾಡಿ, ಅದನ್ನ ಪುಷ್ಪ ನಮನವನ್ನು ಸಲ್ಲಿಸುವಂತ ಅದನ್ನ ತಾವು ಮಹಿಳಾ ಮೋರ್ಚಾದವರು ಮಾಡಬೇಕು. ಅದಕ್ಕೆ ಬಂಧುಗಳೇ, ಮತ್ತು ನಮ್ಮ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಬೂತ್ ಅಧ್ಯಕ್ಷರ ಮನೆಯ ಮೇಲೆ, ಹೆಚ್ಚು ಕಡಿಮೆ ಬೂತ್ ಅಧ್ಯಕ್ಷರ ಸಮಿತಿ ಕೂಡ ತಾವು ಆಗಸ್ಟ್ 13ರಿಂದ ಹಿಡಿದು 15ನೇ ತಾರೀಕಿನವರೆಗೆ ಮನೆ ಮನೆಗೆ ಧ್ವಜ ಕಟ್ಟಿ ನಾವು ಮನಮನದಲ್ಲಿ ದೇಶಭಕ್ತಿಯನ್ನು ಮೂಡಿಸೋಣ, ನಾವು ಅದನ್ನ ಸಮರ್ಪಣೆ ಅರ್ಪಿಸೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನಾವೆಲ್ಲರೂ 13ನೇ ತಾರೀಕಿಗೆ ಬೆಳಿಗ್ಗೆ ನಾವು ಆ ಧ್ವಜಾರೋಹಣ ನಮ್ಮ ಮನೆಯ ಮೇಲೆ ಕಟ್ಟಿ ಅದು ಯಾವ ರೀತಿ ಕಟ್ಟಬೇಕಂತಕ್ಕಂಥ ನಮ್ಮ ಶಿಸ್ತು ಬದ್ಧತೆವಾಗಿ ನಾವು ಪಕ್ಷಿ ಧ್ವಜ ಕಟ್ತೀವಿ, ಹೆಂಗ್ ಬೇಕಂದ್ರೆ ಕಟ್ತೀವಿ, ಹಿಂಗ ಅಡ್ಡ ತಿಡ್ಡ ಅಲ್ಲಿ ಮತ್ತು ನಾವು ಇನ್ನೊಂದು ಇನ್ನೊಂದು ಏನೋ ಎತ್ತರ ಇರ್ತದ, ಹಂಗಲ್ಲ ಅಲ್ಲಿದು. ನಮ್ಮ ಈ ರಾಷ್ಟ್ರಧ್ವಜ ಕಟ್ಟಬೇಕಾದ್ರೆ ಒಂದು ಶಿಸ್ತು ಬದ್ಧತೆ ಇದೆ. ಆ ನಾವೇನು ರಾಷ್ಟ್ರಧ್ವಜ ಕಟ್ತೀವಿ ಅದರ ಮೇಲೆ ಯಾವ ಧ್ವಜನೂ ಇರಬಾರ್ದು. ಸೀದವಾಗಿ ಆ ರಾಷ್ಟ್ರಧ್ವಜವನ್ನು ಕಟ್ಟಬೇಕು ಮೇಲೆ, ಅದನ್ನ ಅಡ್ಡ ತಿಡ್ಡ ಕಟ್ಟಲಾರ್ದಂಗ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರ ಅದು ನಮ್ಮ ದೇಶಭಕ್ತಿ ಇರೋದ್ರ ನಾವು ಹೆಂಗಂದ್ರ ಸೀದವಾಗಿ ಅದನ್ನ ಧ್ವಜವನ್ನು ಕಟ್ಟಿ ಮತ್ತು 13ರಿಂದ 15ನೇ ತಾರೀಕಿಗೆ 5 ಗಂಟೆಗ ಅದನ್ನ ಏನು ಇಳಿಸಿ ಅದನ್ನ ಎಲ್ಲಿ ಬೇಕಲ್ಲಿ ಒಗಿದಲ್ಲ, ಬಿಸಾಕದಲ್ಲ. ದಯವಿಟ್ಟು ವಿನಂತಿಯನ್ನು ಮಾಡ್ಕೊಂತೀನಿ, ಅದನ್ನ ಸರಿಯಾಗಿ ಇಳಿಸಿಕೊಂಡು ಸರಿಯಾಗಿ ಮಡಚಿಕೊಂಡು ಅದನ್ನ ಒಂದು ಏನು ಗೌರವಪೂರ್ವಕವಾಗಿ ಒಂದು ಜಗಲಿ ಮೇಲೆ ಇಡ್ಲಿ ಅಥವಾ ನಮ್ಮ ಒಂದು ಒಳ್ಳೆ ಇದ್ರ ಜಾಗದಾಗ ಇಟ್ಕೊಂಡು ಮುಂದಿನ ವರ್ಷ ಕೂಡ ನಾವು ಉಪಯೋಗಿಸಬಹುದು ಅದನ್ನ. ದಯವಿಟ್ಟು ಆಗಲ್ಲ ವರ್ಷ ವರ್ಷ ಈಗ ಬಂದು ಹಿಂಗೆ ಎಲ್ಲಾರು ಒಗಿದು ಎಲ್ಲಾರು ಇದು ಮಾಡೋದು, ದಯವಿಟ್ಟು ಆ ಕೆಲಸ ಆಗಬಾರ್ದು. ಅದು ಸರಿಯಾಗಿ ಇಳಿಸಿಕೊಂಡು ಅದು ಮಡಿಚಿಕೊಂಡು ಒಂದು ಒಳ್ಳೆ ಜಾಗದೊಳಗೆ ಇಟ್ಕೊಳ್ಳುವಂಥ ವ್ಯವಸ್ಥೆ ಮಾಡಿ. ಅದರ ನಂತರ ನಾವೇನು ಇದೀವಲ್ಲ, ಪ್ರತಿಯೊಬ್ಬರು ಬೂತ್ನೊಳಗ ಕನಿಷ್ಠ ಒಂದು 12ರಿಂದ 15 ಬೂತ್ನಾಗ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ಅದನ್ನ ದಯವಿಟ್ಟು ಆ ಧ್ವಜವನ್ನು ಕಟ್ಟಿಸುವಂತ ವ್ಯವಸ್ಥೆ ಮಾಡಬೇಕು. ಹಲವಾರು ಯಾಕಂದ್ರ ಇವತ್ತು ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ನಮ್ಮ ಪ್ರತಿಯೊಬ್ಬರಿಗೂ ಮನಮನದಲ್ಲಿ ಮೂಡಿಸುವಂತ ಕೆಲಸ ಇದು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ನಮ್ಗೆ. ಅವಾಗ ಎಲ್ಲಿ ಬೇಕಲ್ಲೇ ನಾವು ಕಚೇರಿಗೆ ಹೋಗುದು, ಶಾಲಾ ಕಾಲೇಜಿನಲ್ಲಿ ಹೋಗುದು ಆ ಮಾಡ್ತೀವಿ. ಆದ್ರೆ ನಮ್ಮ ಮನೆಯಲ್ಲಿಗೆ ನಾವೇ ನಮ್ಮೆಲ್ಲರೂ ಒಂದು ಕುಟುಂಬಸ್ಥರು ಕೂಡಿಕೊಂಡು ಆ ಧ್ವಜಾರೋಹಣದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನಾವೆಲ್ಲರೂ ಒಗ್ಗಟ್ಟಿನಿಂದ ಆಗಿ ಈ ಕೆಲಸ ಮಾಡೋಣ, ನಮ್ಮ ದೇಶ ಭಕ್ತಿಯನ್ನು ಮೂಡಿಸೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.